ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿ ಮಾಡಿರುವಂತಹ ಎಳ್ಳಿನ ಚಿಕ್ಕಿನ ಯಾವ ಥರ ಮಾಡೋದು ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ವೀಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ಇವಾಗ ಅದು ಹೇಗೆ ಮಾಡೋದಂತೂ ನೋಡ್ಕೊಂಬರೋಣ. ಇವಾಗ ನಾನು ಒಂದು ಬಾಣಲೆಗೆ ಒಂದು ಕಪ್ಪಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕೊಂಡ್ಮೇಲೆ ನೀಟಾಗಿ ಈ ಥರ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಯಾವಾಗಲೇ ಗೊತ್ತಾಗುತ್ತೆ ಚಟಪಟ ಚಟಪಟ ಅನ್ನೋ ಸೌಂಡ್ ಬರುತ್ತೆ. ಆ ಥರ ಸೌಂಡ್ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. ಚಟಪಟ ಅನ್ನೋ ಸೌಂಡ್ ಬಂದಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೊಳ್ಬೇಕು. ಐದು ನಿಮಿಷ ಹುರ್ಕೊಂಡ್ಮೇಲೆ ಈ ಥರ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ವ, ಈ ಥರ ಕೆಂಪಗಾಗಬೇಕು. ಈ ಥರ ಕೆಂಪಗಾದ್ಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ತಣ್ಣಗಾಗೋಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗಾಗಬೇಕು ಅವು. ಓಕೆ, ಇವಾಗ ಒಂದು ನಿಮ್ಮ ಮನೆಯಲ್ಲಿ ಒಂದು ಟಿಶ್ಯೂ ಪೇಪರ್ ಪೇಪರ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಬಂಡೆ ಮೇಲೆ ಆಗಿರ್ಬೋದು, ಸ್ವಲ್ಪ ತುಪ್ಪ ಸವರಿ ಒಂದು ಸೈಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನಾನಿವಾಗ ತುಪ್ಪ ಸವರಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಎಳ್ಳಿಗೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಳ್ಬೇಕು. ಹಾಗಾದರೆ ಕರೆಕ್ಟಾಗಿದೆ ಅಂತ ಅರ್ಥ. ಕರೆಕ್ಟಾಗಿ ಸಿಹಿಯ ಸಿಹಿಯ ಕರೆಕ್ಟಾಗಿ ಆಗಿರುತ್ತೆ ಅಂತ ಅರ್ಥ. ಓಕೆ, ಇವಾಗ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೊಂಡ್ಮೇಲೆ ಇದಕ್ಕೆ ನೀರು ಮುಟ್ಸೋ ಹಾಗಿಲ್ಲ, ಹಾಗೆ ಬೆಲ್ಲನ ಕರಗಿಸ್ಕೊಳ್ಬೇಕಾಗುತ್ತೆ. ತುಪ್ಪ ಹಾಕ್ಕೊಂಡೆ ಬೆಲ್ಲ ಕರಗಿಸ್ಕೊಳ್ಬೇಕಾಗುತ್ತೆ. ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ತುಪ್ಪ ಕರಸ್ಕೊ ಕರಸ್ಕೊಳ್ತಾ ಇದ್ದೀನಿ. ಈ ಥರ ತುಪ್ಪ ಕರಗಬೇಕು. ತುಪ್ಪ ಕರಗಿದ್ಮೇಲೆ ಒಂದು ಬಟ್ಲ್ದಾಗ ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲನ ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಹಾಕೊಂಡ್ಮೇಲೆ ಈ ಥರ ಉಂಡಿ ಥರ ತಳದಲ್ಲಿ ಕುಂತ್ಕೊಂಡ್ಬಿಡುತ್ತೆ. ಆ ಥರ ತಳದಲ್ಲಿ ಉಂಡಿ ಥರ ಕುಂತ್ಕೊಂತಪ್ಪ ಅಂತಂದರೆ ಕರೆಕ್ಟಾಗಿ ಹಣ ಆಗಿದೆ ಅಂತ ಅರ್ಥ. ಉರಿ ಪಾಕ ಮಾಡ್ಕೊಳ್ಬೇಕು. ನಿಮ್ಮ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಉರಿ ಪಾಕ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋನ ನೋಡಿರಿ, ಆವಾಗೇ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ನಾನು ಸ್ವಲ್ಪ ಐದು ನಿಮಿಷ ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ ಬೆಲ್ಲನ. ಈ ಥರ ಕಲಿಸ್ಕೊಂಡ್ಮೇಲೆ ನಾನು ಇವಾಗ ಹುರಿದಿಟ್ಕೊಂಡಿರೋಂಥ ಎಳ್ಳು ಇರ್ತಾವಲ್ವ, ಎಳ್ಳನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕ್ಕೊಂಡು ಕೈಯಾಡಿಸ್ಕೊಳ್ಬೇಕಾಗುತ್ತೆ. ಬೇಗ ಗಟ್ಟಿಯಾಗಿಬಿಡುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂತಂದರೆ ಸ್ವಲ್ಪ ಪೇಷನ್ಸ್ ಬೇಕು ಇದನ್ನು ಮಾಡಬೇಕು ಅಂತಂದರೆ. ಬೇಗ ಬೇಗ ಕಲಿಸ್ಕೊಂಡು ತ ನೀವು ತುಪ್ಪ ನೀವು ಸವರಿರ್ತಾರಲ್ವ, ಒಂದು ಪೇಪರ್ ಮೇಲೆ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಬಂಡೆ ಮೇಲೆ ಆಗಿರ್ಬೋದು, ಬೇಗ ಬೇಗ ಕಲಿಸ್ಕೊಂಡು ಪೇಪರ್ ಮೇಲೆ ಹಾಗೂ ಬಂಡೆ ಮೇಲೆ ಹಾಕೊಳ್ಬೇಕಾಗುತ್ತೆ. ನಾನಿವಾಗ ಪೇಪರ್ ಪೇಪರ್ ಮೇಲೆ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಬೇಗನೆ ಕಲಿಸ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಪೇಪರ್ ಮೇಲೆ ಹಾಕ್ಕೊಂಡಿದ್ದೀನಿ. ಪೇಪರ್ ಮೇಲೆ ಹಾಕೊಂಡ್ಮೇಲೆ ಈ ಥರ ಮೇಲ್ಗಡೆ ಒಂದು ಪೇಪರ್ ಹಾಕಿ, ಲತುಣಿ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ರೊಟ್ಟಿ ಚಪಾತಿ ತೀಡುವಂಥ ಲತುಣಿ ತೊಗೊಂಡು ಈ ಥರ ನೀಟಾಗಿ ತೀಡ್ಕೊಳ್ಬೇಕಾಗುತ್ತೆ. ಅಗ್ಲಾಗಿ ಮಾಡ್ಕೊಳ್ಬೇಕು. ಎಲ್ಲೇ ನಿಮಗೆ ದಪ್ಪ ಬೇಕಂತಂದರೆ ದಪ್ಪ ಮಾಡ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ತಳ್ಳಗೆ ಬೇಕಂದರೆ ತಳ್ಳಗಾದರೂ ಮಾಡ್ಕೊಳ್ಬೋದು. ಈ ಥರ ನೀವು ತೀಡ್ಕೊಂಡ್ಮೇಲೆ ಸ್ವಲ್ಪ ಹಸಿ ಇರುವಾಗನೇ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇವಾಗ ಚೌಕ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಾಕು ತಗೊಂಡು ಈ ಥರ ಚೌಕ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಚೌಕ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಗ ಅಂತಂದರೆ ಬೆ ಅಷ್ಟು ಹಾಕಿದ ತಕ್ಷಣ ನೀವು ತೀಡಿದ ತಕ್ಷಣವೇ ನೀವು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಪ್ಪ ಅಂತಂದರೆ ಅದು ಗಟ್ಟಿಯಾಗಿಬಿಡುತ್ತೆ, ನಿಮಗೆ ಗೇರಿ ಹಾಕೋಕ್ಕೆ ಸಹ ಆಗೋದೇ ಇಲ್ಲ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತಂದರೆ ಚೌಕ್ನಾಗಿ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಬೇಗ ಅಂತಂದರೆ ಅಷ್ಟು ತುಂಬ ಅಂದರೆ ತುಂಬ ಸುಲಭವಾಗಿ ಎಳ್ಳು ಚಿಕ್ಕಿನ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತಂದು ಒಂದೊಂದು ಸಹ ಅಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ನೀವು ಕಟ್ ಮಾಡೋದೇ ಬೇಕಾಗಿಲ್ಲ. ನೀವು ಗೇರಿ ಹಾಕಿದ ಮೇಲೆ ಒಬ್ಬೊಬ್ಬರು ತೆಗಿಯೋಕ್ಕೆ ಕಷ್ಟಪಡ್ತಾರೆ, ಅವು ಏನೂ ತೆಗೆಯೋದೇ ಬೇಕಾಗಿಲ್ಲ, ಅವೇ ಎದ್ದೇಳ್ಬಿಡ್ತವೆ. ಒಂದು ಚುಚುಕೋ ತೊಗೊಂಡು ನೀವು ಈ ಥರ ಸ್ವಲ್ಪ ಎಬ್ಬಿದ್ರಪ್ಪ ಅಂತಂದರೆ ಅವೇ ಎದ್ಬಿಡ್ತವೆ. ನೋಡ್ತಾ ಇದ್ರಲ್ಲ, ನಾ ಕೈಲೇ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಅವೇ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ರೆ ಆಯಿತು, ಅವೇ ಮುರಿದು ಬಿಡ್ತವೆ. ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿರುವಂತಹ ಎಳ್ಳು ಚಿಕ್ಕಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಇವು ಅಂಗಡಿಯಲ್ಲಿ ಎರಡು ರೂಪಾಯಿಗೊಂದು ಕೊಡ್ತಾರೆ. ಮನೆಯಲ್ಲಿ ಮಕ್ಕಳಿಗೆ ಅಂಗಡಿಯಲ್ಲಿ ತಂದು ತಿನ್ಸೋಕ್ಕಿಂತ ಮನೆಯಲ್ಲಿ ಈ ಥರ ತುಂಬ ಸುಲಭವಾಗಿ ಹಾಗೂ ಈಸಿಯಾಗಿ ಮಾಡ್ಬೋದು. ಈ ಥರ ಹೆಲ್ತಿಯಾಗಿರುವಂಥ ಫುಡ್ಡನ್ನ ಮಕ್ಕಳಿಗೆ ಮಾಡಿಕೊಟ್ರಪ್ಪ ಅಂತ ಅವು ಸಹ ಖುಷಿ ಪಟ್ಟು ತಿಂತವೆ, ಇನ್ನೂ ಬೇಕಂತ ಕೇಳ್ತಾ ಇರ್ತಾರೆ ಈ ಥರ ರೆಸಿಪಿ ನೀವು ಮಾಡಿಕೊಟ್ರಪ್ಪ ಅಂತಂದರೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸುಪ್ರಿಯಾ ಪಾಕಶಾಲೆಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ರೆಸಿಪಿ ಒಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. Okay friends, bye bye.